ಮಹಿಷನೂರ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ ಮಹಿಷನೂರ ಶ್ರೀ.
ನನ್ನ ಹೆಸರು ರಂಗಸ್ವಾಮಿ ಅಂತೇಳಿ. ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರ್ ದ್ರಾವಿಡ್ ಲಯನ್ ಸೇವಾ ಟ್ರಸ್ಟ್ ವತಿಯಿಂದ ಮಹಾರಾಜರ ನೂರ ನಲವತ್ತೊಂದನೇ ಜಯಂತಿ ಅಂಗವಾಗಿ ಮೈಸೂರು ಸ್ಯಾಂಡಲ್ ಸೋಪ್ ಅವರೇ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಬೆಂಗಳೂರಲ್ಲಿ ಇದು ಉದ್ಘಾಟನೆ ಆಯಿತು. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಮೈಸೂರಲ್ಲಾಯಿತು. ಹಾಗಾಗಿ ಇದು ಹೆಚ್ಚಿನ ರೀತಿ ಇನ್ನೂ ಮೈಸೂರಲ್ಲಿ ಪ್ರೇರೇಪಣೆ ಆಗಲಿ ಮತ್ತು ಎಲ್ಲರೂ ಈ ಸೋಪನ್ನು ಉಪಯೋಗಿಸಲಿ. ಈಗ ಇವತ್ತಿನ ದಿವಸ ಯಾರ್ಯಾರೋ ಬಂದು ಇದನ್ನು ರಾಯಭಾರಿಗಳು ಮಾಡ್ತಾ ಇದ್ದಾರೆ, ಅವ್ರು ಮಾಡಬಾರ್ದು. ಹಾಗಾಗಿ ನಮ್ಮ ಟ್ರಸ್ಟ್ ವತಿಯಿಂದ ಕರ್ನಾಟಕದಲ್ಲಿ ಹೆಚ್ಚಿನ ರೀತಿ ಜನಸಂಖ್ಯೆ ಇದ್ದಾರೆ, ನಮ್ಮ ಕರ್ನಾಟಕದವರೇ ಇದ್ದಾರೆ. ಹಾಗಾಗಿ ಕರ್ನಾಟಕದವರೇ ರಾಯಭಾರಿಗಳೇ ಆಗಲಿ ಅಂತ ಹೇಳಿ ನಾವು ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ದ್ರಾವಿಡ್ ಲಯನ್ಸ್ ಸೇವಾ ಟ್ರಸ್ಟ್ ವತಿಯಿಂದ ಈ ಕಾರ್ಯಕ್ರಮ ಹಮ್ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಎಲ್ಲರಲ್ಲೂ ಬೇಡ್ಕೊಂಡು ಮತ್ತು ಈ ನಾಡಿನ ಜನತೆಗೆ ನಾಲ್ವಡಿ ಕೃಷ್ಣರಾಜ ಜಯಂತಿ ಅಂಗವಾಗಿ ಅವರಿಗೆ ಶುಭಾಶಯ ಕೋರ್ತಾ ಇದ್ದೀವಿ. ಮತ್ತು ಈ ಈ ಸೋಪ್ನ ನಮ್ಮ ಕರ್ನಾಟಕದವ್ರು ಹೆಚ್ಚಿನ ರೀತಿ ಉಪಯೋಗಿಸಲಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ.
ಮೈಸೂರಿನ ಮೂಲ ನಿವಾಸಿಗಳಾದ ನಾವು ಹಾಗೂ ಪೌರ ಕಾರ್ಮಿಕರು ಮತ್ತು ಎಲ್ಲ ಮೈಸೂರಿನ ಆ, ಘನತ್ವತ ನಾಗರಿಕರು ಸೆಲೆಬ್ರಿಟಿ ಸೆಲೆಬ್ರಿಟಿಗಳಾಗಬೇಕು ಅಂತ ನಮ್ಮ ಬಯಕೆ. ತಮ್ಮನ್ನು ಬೇರೆ ಸ್ಟೇಟವರಾಗಿರ್ಬೋದು, ನಾವು ಕರ್ನಾಟಕ ಸ್ಟೇಟಲ್ಲಿ ಈ ಸ್- ಮೈಸೂರು ಸ್ಯಾಂಡಲ್ ಸೋಪ್ನ ಅತಿ ಹೆಚ್ಚು ಬಳಕೆ ಮಾಡಿ ಈ ಇದು ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ನ ಹೆಸರನ್ನ ಶಾಶ್ವತವಾಗಿರಬೇಕು ಅಂತ ನಮ್ಮ ತುಂಬ ಬಯಕೆ ಇದೆ. ಹಾಗೂ ಹುಟ್ಟುಹಬ್ಬದ ಶುಭಾಶಯದ ಪ್ರಯುಕ್ತ ಈ ಮೈಸೂರು ಸ್ಯಾಂಡಲ್ ಸೋಪ್ನ ಅತಿ ಹೆಚ್ಚು ಬೆಳೆಸಿ ಅಂತ ಎಲ್ಲರೂ ಕಳ್ಕಳಿಯಿಂದ ಮನವಿ ಮಾಡ್ಕೊಳ್ತೀವಿ.